ಸ್ನೇಹಿತರೆ, CoolHomeTech ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಈ ಚೀನಾದವರು ಕೆಲವೊಂದು ವಿಷಯದಲ್ಲಿ ನಮಗಿಂತ 10ರಿಂದ 20 ವರ್ಷನೇ ಮುಂದಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಹೇಗೆ ಗೊತ್ತಾ? ಈಗ ನೋಡೋಣ ಬನ್ನಿ. ಈ ಒಂದು ಸಿನಾರಿಯೋ ನೋಡೋಣ. ಈ ಒಂದು ಕಡೆ ಸಾವಿರಾರು ವರ್ಷಗಳಿಂದ ಸೂರ್ಯನ ಕೆಂಡದಂಥ ಶಾಖಕ್ಕೆ ಸುಟ್ಟು ಕರಕಲಾದ ಸಹಾರಾ ಮರುಭೂಮಿ, ಇನ್ನೊಂದು ಕಡೆ ಅದೇ ಮರಳಿನ ಮೇಲೆ ಜೀವಕಳೆ ತುಂಬಿ ಹಸಿರು ಹೊದ್ದ ಹೊಲಗಳು. ಇದು ಯಾವುದೋ ಸೈನ್ಸ್ ಫಿಕ್ಷನ್ ಸಿನಿಮಾದ ದೃಶ್ಯ ಅಲ್ಲ ಫ್ರೆಂಡ್ಸ್, ಇದು ಇವತ್ತಿನ ಈಜಿಪ್ಟಿನ ವಾಸ್ತವ. ಚೀನಾ ಎಂಬ ದೇಶ ಮರುಭೂಮಿಯ ಎದೆಯನ್ನು ಬಗೆದು ನೀರನ್ನು ಹರಿಸ್ತಾ ಇದೆ ಫ್ರೆಂಡ್ಸ್. ಹಾಗಾದ್ರೆ ಚೀನಾ ಹೇಗೆ ಈ ಅಸಾಧ್ಯವಾದ ಕೆಲಸವನ್ನು ಸಾಧ್ಯ ಮಾಡ್ತಾ ಇದೆ? ಇದುವೇ ಇಂದಿನ ಕತೆ, ಮರುಭೂಮಿಯ ಭಗೀರಥನ ಕತೆ. ಚೀನಾದ ದೈತ್ಯ ಸಂಸ್ಥೆ ಜೆಪಾಕ್ ಈಜಿಪ್ಟ್ ಸರ್ಕಾರ ಜೊತೆಗೂಡಿ ಭೂಮಿಯ ಮೇಲೆ ಅಸಾಧ್ಯವಾದದನ್ನು ಮಾಡಿ ತೋರಿಸ್ತಾ ಇದೆ ಫ್ರೆಂಡ್ಸ್. ಆದರೆ ಈ ಕೆಲಸ ಅಂದ್ಕೊಂಡಷ್ಟು ಸುಲಭ ಇಲ್ಲ. ಅವರಿಗೆ ಎದುರಾಗಿದ್ದು ಸಾವೇ ಸವಾಲೆನ್ನುವಂತಹ ಒಂದು ಪರಿಸ್ಥಿತಿ. 50 ಡಿಗ್ರಿ ಸೆಲ್ಸಿಯಸ್ ಸುಡುವ ತಾಪಮಾನ, ದೈತ್ಯ ಯಂತ್ರಗಳನ್ನು ನೂರಾರು ಕಿಲೋಮೀಟರ್ ಮರಳುಗಾಡಿನಲ್ಲಿ ಸಾಗಿಸುವ ಸವಾಲು ಹಾಗೂ ಯಾವಾಗ ಬೇಕಾದರೂ ಅಪ್ಪಳಿಸಬಹುದಾದ ಮರಳು ಬಿರುಗಾಳಿಗಳು, ಅಂದ್ರೆ ಸ್ಯಾಂಡ್ ಸ್ಟಾರ್ಮ್ಸ್. ಹಾಗಾದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಅವರು ಹುಡುಕ್ತಿರೋದು ಏನು? ಅದುವೇ ಮರಳಿನ ಅಡಿಯಲ್ಲಿ ಅಡಗಿರುವ ಒಂದು ಪ್ರಾಚೀನ ಸಮುದ್ರ. ಅದರ ಹೆಸರು ನ್ಯೂಬಿಯನ್ ಸ್ಯಾಂಡ್ಸ್ಟೋನ್ ಅಕ್ವಫರ್. ಇದು ಲಕ್ಷಾಂತರ ವರ್ಷಗಳ ಹಿಂದೆ ಸಂಗ್ರಹವಾದ ಶುದ್ಧ ನೀರಿನ ಬೃಹತ್ ಭೂಗತ ಜಾಲ. ಇದು ವಿಶ್ವದ ಅತಿ ದೊಡ್ಡ ಪಳೆಯುಳಿಕೆಯ ಜಲಮೂಲಗಳಲ್ಲಿ ಒಂದು. ಇದು ಈಜಿಪ್ಟ್, ಲಿಬಿಯಾ, ಚಾಡ್ ಮತ್ತು ಸುಡಾನ್ ದೇಶಗಳ ಅಡಿಯಲ್ಲಿ ಇದೆ ಫ್ರೆಂಡ್ಸ್. ಈ ಗುಪ್ತ ಜಲನಿಧಿಯನ್ನು ತಲುಪಲು ಜೆಪಾಕ್ ಬಳಸಿದ್ದು ಬಹಳ ಚಾಣಾಕ್ಷತನ ಮತ್ತು ಆಧುನಿಕ ತಂತ್ರಜ್ಞಾನ. ಅದನ್ನು ಏನೇನು ಅಂತೇಳಿ ನೋಡೋಣ ಬನ್ನಿ. ಮೊದಲನೇದಾಗಿ ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್ ಬಳಸಿ ಭೂಮಿಯೊಳಗೆ ಸ್ಕ್ಯಾನ್ ಮಾಡಿ ನೀರಿನ ತೊರೆಯನ್ನು ಎಕ್ಸಾಕ್ಟ್ ಆಗಿ ಕರಾರುವಕ್ಕಾಗಿ ಪತ್ತೆ ಮಾಡ್ತಾರೆ. ಎರಡನೇದಾಗಿ ಶುರುವಾಗದೆ ನಿಜವಾದ ಆಟ. ಬೃಹತ್ ಡ್ರಿಲ್ಲಿಂಗ್ ಮಿಷಿನ್ ಅನ್ನು ನೂರಾರು ಕಿಲೋಮೀಟರ್ ವರೆಗೆ ಸಾಗಿಸ್ಬಿಟ್ಟು ಸಾವಿರಾರು ಅಡಿ ಅಂದ್ರೆ ಅಪ್ ಟು 2000 ಮೀಟರ್ಸ್ ವರೆಗೂ ಅದು ಕೊರೆಯುವಂತ ಸಾಮರ್ಥ್ಯ ಇರುವಂತ ಡ್ರಿಲ್ಲಿಂಗ್ ಮಿಷಿನ್, ಅದನ್ನ ಉಪಯೋಗಿಸಿ ಬೋರ್ವೆಲ್ ಕೊರೀತಾರೆ. ಮೂರನೇದಾಗಿ ಈಗ ಮರಳುಗಾಡಲ್ಲಿ ಮರಳಲ್ಲಿ ನೀವು ಕೇಸಿಂಗ್ ಪೈಪ್ ಹಾಕಕ್ಕಾಗಲ್ಲ, ಅದು ನಿಲ್ಲಲ್ಲ. ನಮ್ಮ ದೇಶದಲ್ಲಾದ್ರೆ ಬೋರ್ವೆಲ್ ಕೊರಿಬೇಕಾದ್ರೆ ಕೇಸಿಂಗ್ ಪೈಪ್ ಹಾಕ್ತಾರೆ, ಅಲ್ಲಿ ಈ ಚಾನ್ಸಸ್ಸು ಇಲ್ಲ. ಅದಕ್ಕೆ ಅವರು ಕಂಡುಹಿಡಿದ ಟೆಕ್ನಾಲಜಿನೇ ಏರ್ ಫೋಮಿಂಗ್ ಡ್ರಿಲ್ಲಿಂಗ್ ಎಂಬ ತಂತ್ರಜ್ಞಾನ. ಓಕೆ, ಇದರಲ್ಲಿ ಗಾಳಿ ಮತ್ತೆ ಫೋಮು ಒಂದು ಬಳಸ್ಬಿಟ್ಟು ಒಂದು ಬೋರ್ವೆಲ್ ಗೋಡೆನ ನಿರ್ಮಾಣ ಮಾಡ್ತಾರೆ. ಅದು ಕುಸಿದಿದ್ದಂಗೆ ತಡೀತದೆ, ಮತ್ತೆ ಇದರಿಂದ ನೀರಿನ ಪೊಲ್ಯೂಷನ್ ಕೂಡ ಆಗಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಆಧುನಿಕ ಭಗೀರಥನ ಪ್ರಯತ್ನದ ಫಲ ಏನಾಗಿದೆ ಗೊತ್ತಾ? ಈಜಿಪ್ಟ್ನಾದ್ಯಂತ 540ಕ್ಕೂ ಹೆಚ್ಚು ನೀರಿನ ಬಾವಿಗಳನ್ನು ಅವರು ತೆಗೆದಿದ್ದಾರೆ. ಪ್ರತಿಯೊಂದು ಬಾವಿಯು ಇಂದು ಸಾವಿರಾರು ಎಕರೆ ಜಮೀನಿಗೆ ಒಂದು ಜೀವ ನೀಡ್ತಾ ಇದೆ. ಒಂದು ಕಾಲದಲ್ಲಿ ಬಂಜರಾಗಿದ್ದ ನೆಲವೀಗ ಗೋಧಿ, ಜೋಳ, ತರಕಾರಿ ಬೆಳೆಯೋ ಹಸಿರು ಹೊಲಗಳಾಗಿದ್ದಾವೆ. ಇದು ಕೇವಲ ಕೃಷಿ ಅಷ್ಟೇ ಅಲ್ಲ, ಲಕ್ಷಾಂತರ ಜನರಿಗೆ ಆಹಾರ ಭದ್ರತೆ ಮತ್ತು ಸಾವಿರಾರು ಜನರಿಗೆ ಉದ್ಯೋಗವನ್ನು ನೀಡ್ತಾ ಇದೆ. ಫ್ರೆಂಡ್ಸ್, ಹಾಗಾದ್ರೆ ಚೀನಾ ಇದು ಕೇವಲ ತನ್ನ ಲಾಭಕ್ಕೋಸ್ಕರ ಮಾಡ್ತಾ ಇದೆಯಾ? ಡೆಫಿನೆಟ್ಲಿ ಹೌದು. ಅವ್ರು ಎಷ್ಟು ಸೆಲ್ಫಿಶ್ ಅಂತ ಹೇಳ್ಬಿಟ್ಟು ನಮಗೆ ಆಲ್ರೆಡಿ ಗೊತ್ತಿದೆ. ಇದು ಅವರ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಯೋಜನೆಯ ಭಾಗ. ಅಂದ್ರೆ ಈಗ ಏನು ರೋಡು ಸ್ಟಾರ್ಟ್ ಆಗತ್ತಲ್ಲ ನಮ್ಮ ಪಾಕ್ ಆಕ್ಯುಪೈಡ್ ಕಾಶ್ಮೀರ, ಆಮೇಲೆ ಬಲೂಚಿಸ್ತಾನ, ಪಾಕಿಸ್ತಾನ ಹತ್ರ ಹೋಗ್ತಾ ಇದೆಯಲ್ಲ, ಆ ರೋಡ್ ಇನಿಷಿಯೇಟಿವ್ದು ಒಂದು ಭಾಗ. ಆದರೆ ಇದ್ರದ್ದು ಇನ್ನೊಂದು ಮುಖ ಏನು ಅಂತಂದ್ರೆ, ಇದು ಎರಡು ದೇಶಗಳ ನಡುವಿನ ಸಹಕಾರ, ತಂತ್ರಜ್ಞಾನದ ಅದ್ಭುತ ಮತ್ತು ಪ್ರಕೃತಿಯ ಅತಿ ದೊಡ್ಡ ಸವಾಲಿಗೆ ಮಾನವ ನೀಡಿದ ಉತ್ತರ ಅಂತ ಹೇಳ್ಬೋದು friends.
But something deep inside won't let me quit. I swear that I'm inspired by all this shit. Tell me that I can and I won't. That's what God.